ಈಗ ಓಪನ್ ಮಾಡಿ ನೋಡುವ. ಒಳ್ಳೆ ರೀತಿ ಬೆಂದಿರುತ್ತೆ ಕಡುಬು. ನೋಡಿ, ಒಳ್ಳೆ ರೀತಿ ಬೆಂದಿದೆ. ಇದು ಸಿಹಿ ಕಡುಬು, ತುಂಬ ಟೇಸ್ಟ್ ಆಗಿರುತ್ತೆ, ತುಂಬ ರುಚಿಯಾಗಿರುತ್ತೆ ತಿನ್ನಲಿಕ್ಕೆ. ಇದು ನೋಡಿ ಖಾರ ಕಡುಬು. ಚಟ್ನಿ ಜೊತೆ ತುಂಬ ಟೇಸ್ಟ್ ಆಗುತ್ತೆ. ತೆಂಗಿನಕಾಯಿ ಎಲ್ಲ ಹಾಕಿದ್ರಿಂದ ತುಂಬ ರುಚಿಯಾಗಿರುತ್ತೆ ಇದು. ತುಂಬ ತೆಳ್ಳಗಾಗಿರುತ್ತೆ ಮತ್ತು ಎಷ್ಟು ಸ್ಮೂತ್ ಬರುತ್ತೆ ನೋಡಿ. ಪರಿಮಳನೇ ಬೇರೆ. ಈ ಇದ್ರದ್ದು ಕುಕುಂಬರದ್ದು ಕಡುಬಿದೆ ನೋಡಿ, ತುಂಬ ಪರಿಮಳ, ತುಂಬ ಟೇಸ್ಟು ಹೌದು, ತುಂಬ ರುಚಿಯಾಗುತ್ತೆ. ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಉಳ್ಸೌತೆಯಿಂದ ಒಂದು ಒಳ್ಳೆ ಕಡುಬು, ತುಂಬ ಟೇಸ್ಟ್ ಆಗುತ್ತೆ. ತುಂಬ ರುಬ್ಬೋದು ಬೇಡ, ನೆನೆ ಹಾಕೋದು ಬೇಡ, ಏನೂ ಬೇಡ. ಆರಾಮಲ್ಲೇ ಆರಾಮಲ್ಲಿ ಮಾಡುವಂಥದ್ದು ಒಂದು ಕಡುಬು ಇದು. ತುಂಬ ಟೇಸ್ಟು ಆಗುತ್ತೆ ತಿನ್ನಲಿಕ್ಕೂ. ಮತ್ತು ಸಿಹಿ ಖಾರ ಎರಡು ಕಡುಬನ್ನು ತೋರಿಸಿದ್ದೀನಿ ನೋಡಿ. ಸಿಹಿ ಈ ಥರ ಬರುತ್ತೆ, ಖಾರ ಕಡುಬನ್ನು ತೋರಿಸಿದ್ದೀನಿ. ತುಂಬ ಸ್ಮೂತಾಗಿ ಬರುತ್ತೆ ಕಡುಬು, ತುಂಬ ತಿನ್ನಲಿಕ್ಕಂತೂ ತುಂಬ ಒಳ್ಳೆಯದಾಗುತ್ತೆ. ಮತ್ತು ನಮ್ಮ ರೆಸಿಪಿಗಳು ಯಾರಿಗೆಲ್ಲ ಇಷ್ಟ ಆಗ್ತಾಯಿದೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ, ಮುಳ್ಸೌತೆಯಿಂದ ಒಂದು ಒಳ್ಳೆ ಕಡುಬು ಮಾಡುವ, ಬೇಗನೆ ಮಾಡುವಂಥದ್ದು. ಅಕ್ಕಿ ನೆನೆಸ್ಬೇಕಾಗಿಲ್ಲ, ಏನಿಲ್ಲ, ಆರಾಮಲ್ಲೇ ಬೇಗನೆ ಬೇಗನೆ ಮಾಡಿಬಿಡುವಂಥದ್ದು ಒಂದು ಮುಳುಸೌತೆದು ಸಿಹಿ ಮತ್ತು ಚಪ್ಪೆ ಕಡುಬು ಎರಡೂ ತೋರಿಸ್ತಾ ಇದ್ದೀನಿ ನಾನು. ಮೊದಲು ಇದರದ್ದು ಸಿಪ್ಪೆ ಎಲ್ಲ ತಗೊಳ್ತೀನಿ. ಸಿಪ್ಪೆನೂ ತಗೊಳ್ಬೇಕು, ಬೀಜನೂ ತಗೊಳ್ಬೇಕು ಇದರದ್ದು. ಫಸ್ಟು ಸಿಪ್ಪೆ ಕ್ಲೀನ್ ಮಾಡ್ಕೊಳ್ತೀನಿ. ನೋಡಿ, ಸಿಪ್ಪೆ ಎಲ್ಲ ತೆಗೆದಿದ್ದೀನಿ, ಕ್ಲೀನ್ ಮಾಡಿ ತೆಗೆದಿದ್ದೀನಿ. ಈಗ ಕಟ್ ಮಾಡಿಕೊಂಡು ಬೀಜ ತಗೊಳ್ಳುವ ಇದರದ್ದು. ಬೀಜ ಬೇಡ, ಮಧ್ಯದ ಬೀಜ ಇದೆ ನೋಡಿ, ಅದನ್ನು ತಗೊಳ್ತೀನಿ ನಾನು. ಬೀಜ ಎಲ್ಲ ತೆಗೆದು ಬರೀ ತಿರುಳು ಮಾತ್ರ ಬೇಕು. ಸ್ವಲ್ಪ ಬಲ್ತಿದ್ದಾದರೆ ಒಳ್ಳೆಯದಾಗತ್ತೆ ಇದಕ್ಕೆ. ಪೂರ್ತಿ ಬೀಜನೆಲ್ಲ ಕ್ಲೀನ್ ಮಾಡಿ ತಗೊಳ್ತೀನಿ, ತಿರುಳು ಮಾತ್ರ ಬೇಕು. ನೋಡಿ, ಎಲ್ಲ ಬೀಜ ತಗೊಂಡಿದ್ದೀನಿ. ಈಗ ಇದನ್ನು ತುರ್ಕೊಳ್ತೀನಿ. ತುರ್ಕೊಳ್ಳೋದ್ರಿಂದ ಬೇಗ ಆಗಿಬಿಡುತ್ತೆ, ಕೆಲಸ ಬೇಗ ಆಗಿಬಿಡುತ್ತೆ. ಎಲ್ಲ ಇದೇ ಥರ ಪೂರ್ತಿ ತುರ್ಕೊಳ್ತೀನಿ. ನೋಡಿ, ಎಲ್ಲ ತುರಿದಾಗಿದೆ. ನೀರು ಇದರಲ್ಲಿದೆ, ನೀರು ಇರಲಿ, ನೀರು ಬೇಕಾಗತ್ತೆ ನಮಗೆ. ಈಗ ಒಂದು ಬೌಲಷ್ಟು ನಾನು ಅಕ್ಕಿ ತರಿ, ಇದು ಇಡ್ಲಿ ತರಿ ಇರುತ್ತೆ ನೋಡಿ, ಇಡ್ಲಿ ಮಾಡ್ತೀವಲ್ಲ, ಇಡ್ಲಿ ರವೆ ಇದು. ಇದನ್ನೀಗ ಕ್ಲೀನ್ ಮಾಡಿ ತೊಳ್ಕೊಳ್ತೀನಿ. ಅಕ್ಕಿ ನೆನೆ ಹಾಕಿ ರುಬ್ಬಿಯೂ ಮಾಡ್ಬೋದು ಇದು. ಇದು ಸುಲಭ ವಿಧಾನ, ಬೇಗನೆ ಮಾಡ್ಬೋದು. ಅಕ್ಕಿ ನೆನೆ ಹಾಕಿ ರುಬ್ಬಬೇಕು, ಇದು ಆ ಕೆಲಸ ಇಲ್ಲ. ಈ ಅಕ್ಕಿ ತರಿ ತೊಳೆದಿದ್ದಿದೆ ನೋಡಿ, ಇದನ್ನು ಇದಕ್ಕೆ ಹಿಂಟಿ ಹಾಕ್ತೀನಿ.
ನೀವು ಕೂಡಲೇ ತೊಳೆದು ಹಿಂಟಿ ಹಾಕ್ಬೋದು ಇದು, ಯಾಕಂದರೆ ನೀರಿರುತ್ತಲ್ಲ ಸೌತೆಕಾಯಿದು, ಅದು ಹೀರ್ಕೊಳ್ಳುತ್ತೆ ಅದನ್ನು. ನೋಡಿ, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಇದನ್ನು ರವೆ ಸರಿ ನೆನಿಲಿ. ಈ ಮುಳ್ಳು ಸೌತೆ ನೀರಿದೆ ನೋಡಿ, ಅದರಲ್ಲಿ ಒಳ್ಳೆ ರೀತಿ ನೆನಿಲಿ ರವೆ. ಕಲಸಿಟ್ಟು ಬಿಡ್ತೀನಿ. ಅಕ್ಕಿ ರವೆ ನೆನೆಯೋ ತನಕ ನಾವು ಉಳಿದ ಮಸಾಲೆಗಳನ್ನು ರೆಡಿ ಮಾಡ್ಕೊಳ್ಳೋ. ಇದು ಒಳ್ಳೆ ಎಳ್ಕೊಳ್ಳುತ್ತೆ ನೀರು, ಸೌತೆಕಾಯಿ ನೀರು ಬಿಟ್ಟಿರುತ್ತಲ್ಲ ಅದನ್ನು ಎಳ್ಕೊಳ್ಳುತ್ತೆ ರವೆ. ಇದನ್ನೊಂದು ಹತ್ತು ನಿಮಿಷ ಹಾಗೆ ಬಿಡುವ. ನೋಡಿ, ಖಾರ ಕಡುಬಿಗೆ ಒಂದೆರಡು ಹಸಿಮೆಣಸು, ಒಂದು ಸ್ವಲ್ಪ ಶುಂಠಿ, ಸ್ವಲ್ಪ ಕರಿಬೇವು, ಆಮೇಲೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ. ಇದು ಖಾರ ಕಡುಬಿಗೆ. ನೋಡಿ, ಸ್ವಲ್ಪ ತೆಂಗಿನಕಾಯಿ ತುರಿಗೆ ಬೆಲ್ಲ ಹಾಕಿ ಮಿಕ್ಸ್ ಮಾಡ್ತೀನಿ. ಇದು ಸಿಹಿ ಕಡುಬಿಗೆ. ನೀವು ಬೇಕಾದರೆ ಬೆಲ್ಲ ಗ್ಯಾಸ್ ಮೇಲಿಟ್ಟು ಪಾಕನೂ ಮಾಡ್ಕೊಳ್ಬೋದು. ಇದು ಅಂಟಿರೋದ್ರಿಂದ ನಾನು ಪಾಕ ಮಾಡ್ಕೊಳ್ತಿಲ್ಲ, ನೀರು ಬಿಡೋದಿಲ್ಲ ಇದು, ಅದರಿಂದ ಹಾಗೆ ಕಲಿಸ್ತಾ ಇದ್ದೀನಿ. ಸಿಹಿ ಎಷ್ಟು ಬೇಕು ನೋಡಿ, ಆ ಅಳತೆಯಲ್ಲಿ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ ಕಲಸಿದ್ದೀನಿ. ಈಗ ಒಂದು ಹತ್ತು ನಿಮಿಷ ಆಗಿದೆ. ಈಗ ರವೆ ನೆಂದಿರುತ್ತೆ. ಈಗ ಇದಕ್ಕೆ ಬೇಕಾದಷ್ಟೇ ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಿ. ನಮಗೆ ಕಲಿಸ್ಲಿಕ್ಕೆ ಬರಬೇಕು, ಆ ಅಳತೆಯಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಿ. ರವೆ ಹಾಕಿದ್ದೀವಿ ನಾವು. ನಾನು ಮೊದಲೊಮ್ಮೆ ಅಕ್ಕಿ ರುಬ್ಬಿ ಮಾಡುವಂಥ ಮುಳ್ಳು ಸೌತೆ ಕಡುಬು ತೋರಿಸಿದ್ದೀನಿ. ಇದು ಈಸಿ, ಬೇಗ ಮಾಡುವಂಥದ್ದು, ಕೂಡಲೇ ಮಾಡಿ ತಿ ಕೂಡಲೇ ತಿನ್ನುವಂಥ ಕಡುಬು. ಉಂಡೆ ಮಾಡಿ ಬರೋ ಅದಕ್ಕೆ ನಾವು ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಿ ಇದಕ್ಕೆ. ತುಂಬ ಪರಿಮಳ ಇದು. ಈ ಬೇಸಿಗೆಗಂತೂ ತುಂಬ ತಂಪು ಹೌದು, ಪರಿಮಳನೂ ತುಂಬ ಒಳ್ಳೆಯದಿರುತ್ತೆ, ಬೇಗನೆ ಆಗಿಬಿಡುತ್ತೆ, ಬೇಗನೆ ಮಾಡ್ಕೊಳ್ಬೋದಾದಂಥ ಒಂದು ಕಡುಬು ಇದು. ನೋಡಿ, ಸಾಕಾಯ್ತು ಅಕ್ಕಿ ಹಿಟ್ಟು. ಹಚ್ಚಲಿಕ್ಕೆ ಬರಬೇಕು ನಮಗೆ. ಈ ಟೈಮಲ್ಲಿ ಗ್ಯಾಸ್ ಮೇಲೆ ಇಡ್ಲಿ ಪಾತ್ರೆ ಇಟ್ಟುಬಿಟ್ರೆ ಕೆಲಸ ಬೇಗ ಆಗಿಬಿಡುತ್ತೆ. ನೋಡಿ, ಈ ಹದಕ್ಕೆ ಕಲಸಿದ್ದೀನಿ. ಈ ಥರ ಹಚ್ಚಲಿಕ್ಕೆ ಬರಬೇಕು ನಮಗೆ, ಬಾಳೆ ಎಲೆಗೆ ಈ ಥರ ಹಚ್ಚಲಿಕ್ಕೆ ಬರಬೇಕು. ನೋಡಿ, ಬಾಳೆ ಎಲೆಯನ್ನು ತೊಳೆದು ಬಿಸಿಲಿ ಸ್ವಲ್ಪ ಬಾಡಿಸಿ ಇಟ್ಕೊಂಡಿದ್ದೀನಿ. ಬಾಡಿಸಿ ಇಟ್ಕೊಳ್ಳೋದ್ರಿಂದ ನಮಗೆ ಯಾವ ಯಾವ ಕಡೆನೂ ಮಡಿಸ್ಲಿಕ್ಕೂ ಅನುಕೂಲ ಆಗುತ್ತೆ, ಸ್ಮೂತ್ ಬರುತ್ತೆ ಅದು. ಈಗ ಇದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ, ಕಾಯಿ ಬೆಲ್ಲ ಹಾಕ್ತಾಯಿದ್ದೀನಿ. ಇದನ್ನು ಈ ಕಡೆ ಮುಚ್ಕೊಳ್ಳುವ, ಈ ಕಡೆನೂ ಮಡಚುವ, ಈ ಸೈಡು ಮಡಚುವ. ಅದನ್ನು ಬೆಂಕಿಲಿ ಸ್ವಲ್ಪ ಬಾಡಿಸ್ಕೊಳ್ಳೋದ್ರಿಂದ ನಿಮಗೆ ಯಾವ ಥರ ಯಾವ ಕಡೆ ಕೂಡ ತಿರುಗಿಸ್ಲಿಕ್ಕೆ ಬರುತ್ತೆ. ಇದೇ ಇದೇ ಥರ ಸ್ವೀಟ್ ಎಲ್ಲ ಇದ್ರ ಇದೇ ಥರ ಮಾಡ್ಕೊಳ್ತೀವಿ. ಇನ್ನೊಂದು ಮಾಡೋದು ತೋರಿಸ್ತಾ ಇದ್ದೀನಿ. ತೆಳ್ಳಗೆ ಹಚ್ಕೊಳ್ಬೋದು.
ಬೆಲ್ಲ ಹಾಕ್ತೀನಿ. ಈ ಥರ ಮಡ್ಚ್ಕೊಳ್ಳ. ಈ ಥರ ಮಡ್ಚ್ಕೊಳ್ತೀನಿ ಎಲ್ಲ. ಈ ಉಳಿದ ಹಿಟ್ಟಿಗೆ ತೆಂಗಿನಕಾಯಿ ತುರಿ, ಶುಂಠಿ, ಹಸಿಮೆಣಸು ಮತ್ತು ಕರಿಬೇವು ಕಟ್ ಮಾಡಿದ್ದೇನೆ ನೋಡಿ, ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಅಷ್ಟೇ ತುಂಬ ಟೇಸ್ಟ್ ಆಗುತ್ತೆ. ಸಿಹಿ ಜೊತೆ ಖಾರ ತುಂಬ ಒಳ್ಳೆ ಕಾಂಬಿನೇಷನ್ ಇದು. ತೆಂಗಿನಕಾಯಿ ಎಲ್ಲ ಬೆರ್ತಿರುತ್ತಲ್ಲ, ತುಂಬ ಟೇಸ್ಟ್ ಮತ್ತು ತುಂಬ ಸುಲಭ ಇದು. ಅಕ್ಕಿ ರುಬ್ಬು, ಆಮೇಲೆ ನೆನೆಸಿ ಅದು ಹಿಟ್ಟು ನೀರಾಯಿತು, ಏನಿಲ್ಲ ಇದು ಆರಾಮಲ್ಲೇ ಮಾಡ್ಕೊಳ್ಬೋದು. ಈಗ ಇದನ್ನು ಎಲೆಗೆ ಹಚ್ಕೊಳ್ತೀನಿ. ತೆಳ್ಳಗೆ ಹಚ್ಕೊಳ್ಬೋದು, ಇದು ದಪ್ಪ ಬೇಕಂತಿಲ್ಲ, ಮಡಿಸ್ಲಿಕ್ಕಿಲ್ಲ ಅಲ್ಲ, ತುಂಬ ತೆಳ್ಳಗೆ ಹಚ್ಕೊಳ್ಳಿ. ನೋಡಿ ಈ ಥರ ಮಡ್ಚ್ಕೊಳ್ಳೋ. ಇದೇ ಥರ ಎಲ್ಲನೂ ಮಾಡ್ಕೊಳ್ತೀನಿ. ನೋಡಿ, ಗ್ಯಾಸ್ ಮೇಲೆ ಇಡ್ಲಿ ಪಾತ್ರೆ ಇಟ್ಟಿದ್ದೀನಿ ನಾನು. ಈಗ ಒಂದೊಂದೇ ಇಟ್ಟುಬಿಡುವ. ನೀರು ಕುದಿ ಬರ್ತಾ ಇರಬೇಕು, ಆವಾಗಲೇ ಇಟ್ಟುಬಿಡುವ ಇದನ್ನು. ನೀವು ರಾತ್ರಿ ಬೇಕಾದ್ರೆ ಮಾಡಿಟ್ಟು ಬೆಳಿಗ್ಗೆ ತಿನ್ಬೋದು, ಇಲ್ಲ ಬೆಳಿಗ್ಗೆನೂ ಮಾಡ್ಕೊಳ್ಬೋದು. ಬೇಗ ಬೇಗ ಆಗಿಬಿಡುತ್ತಿದ್ದು. ಒಂದು ಅರ್ಧ ಗಂಟೆ ಬೇಯಲಿ ಇದು. ಅರ್ಧ ಗಂಟೆ ಬಿಟ್ಟು ಓಪನ್ ಮಾಡುವ.